Sir, ಈಗ ಎಲೆಕ್ಷನ್ ಬರ್ತಾ ಇದೆ. ಸೊ ಇದೇ ಭಾನುವಾರ ಎಲೆಕ್ಷನ್. ನೀವು ಯಾರಿಗೆ ಮತ, ಯಾರಿಗೆ ಓಟ್ ಯಾರಿಗೆ ಹಾಕ್ತಾ ಇದ್ದೀರಾ?
ಸರ್, ಈಗ ಈ ಸಾಮಾನ್ಯ ನೌಕರರ ತಂಡ ಅಂತ ಸಾಮಾನ್ಯ ನೌಕರರೇ ಇದ್ದಾರೆ. ಇದರಲ್ಲಿ ಹೊಸ ಮುಖಗಳು, ಹಳಬ್ರು ಯಾರೂ ಇಲ್ಲ. ಇವರು ಪ್ರಣಾಳಿಕೆಯೂ ಚೆನ್ನಾಗಿದೆ ಸಾಮಾನ್ಯ ನೌಕರರ ತಂಡದ್ದು. ಅದಕ್ಕೋಸ್ಕರ ಇದೊಂದು ಸಾರಿ ಇವ್ರಿಗೆ ಬೆಂಬಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಉಚಿತ ಸಮವಸ್ತ್ರ ಕೊಡ್ತೀನಿ ಅಂತ ಹಾಕವ್ರೆ. ಈಗ ಉಚಿತ ಸಮವಸ್ತ್ರ ಕೊಟ್ಟರೆ ನಮ್ಮ ನೌಕರರಿಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಬೆನಿಫಿಟ್ ಇದೆ. ಅದಕ್ಕೋಸ್ಕರ ಈ ಟೀಮ್ಗೆ ನಾವು ಬೆಂಬಲ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ಗದಿಗೆಪ್ಪ ಅಂತ.
ಗದಿಗೆಪ್ಪ, ಎಷ್ಟು ವರ್ಷದಿಂದ ಸರ್ವಿಸಲ್ಲಿ?
ಒಂದು ಹದಿನೈದು ವರ್ಷ ಸರ್ವಿಸ್.
ಏನು ಏನು ಡ್ರೈವರ್ ಆಗಿ.
ಡ್ರೈವರ್.
ಸೊ ಇವಾಗ ಎಲೆಕ್ಷನ್ ಇದೆ, ಭಾನುವಾರ ಎಲೆಕ್ಷನ್.
ಎಲೆಕ್ಷನ್ ಇದೆ.
ಯಾರಿಗೆ ಓಟ ಓಟ್ ಯಾರಿಗೆ ಹಾಕ್ತೀರಿ?
ಹಳಬರ್ನೆಲ್ಲ ನೋಡಿದ್ದೀವಿ, ಏನು ಅಂತ ಏನು ಇದು ಇಲ್ಲ. ಈಗ ಒಂದು ಹೊಸದ ನೋಡೋಣ ಅಂತ ಇದೊಂದು ಸರಿ ಸಾಮಾನ್ಯ ನೌಕರರು ಸಂಘಕ್ಕೆ ಮಾಡೋಣ ಅಂತ. ಏನಂದ್ರೆ ಇವು ಯೂನಿಫಾರಮು, ಆಮೇಲೆ ಶೂ, ಬಟ್ ಇವೆಲ್ಲ ಇದಾವಲ್ಲ, ಅವನ್ನ ಯಾರು ಇದು ಕೇಳಲ್ಲ. ಇಲ್ಲಿ ರಜೆಗಳಿದ್ದಾವೆ, ಅವನ್ನ ಯಾರು ಕೇಳಲ್ಲ.
ಆ ಥರ ಸಮಸ್ಯೆಗಳಿದೆ.
ಸಮಸ್ಯೆಗೆ ಸ್ವಲ್ಪ ಏನೋ ನಮ್ಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಅಷ್ಟೇ. ಇದೊಂದು ಸರಿ ಅವ್ರನ್ನ ಅವಕಾಶ ಕೊಟ್ಟು ಗೆಲ್ಸೋಣ ಅಂತ ಇದೆ.
ತಮ್ಮ ಹೆಸರು?
ಪ್ರಕಾಶ್ ಅಂದ್ಬಿಟ್ಟು ಸರ್.
ಸರ್, ಎಷ್ಟು ವರ್ಷ ಸರ್ವಿಸ್ ಆಯ್ತು?
ನಾವು ಮೂವತ್ತು ವರ್ಷ ಸರ್ವಿಸ್.
ಇನ್ನೂ ಎಷ್ಟು ವರ್ಷ ಇದೆ?
ಇನ್ನು ಎರಡು ವರ್ಷ ಆಯ್ತು ಸರ್.
ಇನ್ನು ಎರಡು ವರ್ಷ.
ಎರಡು ವರ್ಷ ಆಯ್ತು.
ಸೂಪರ್ ಸರ್. ಸರ್, ಇವಾಗ ನಾನಾ ಎಲೆಕ್ಷನ್ಗಳನ್ನ ತಾವು ನೋಡಿದಿರಿ?
ನೋಡಿದೀವಿ ಸರ್.
ಸೊ ಇವಾಗ ಮತ್ತೆ ಎಲೆಕ್ಷನ್ ಬರ್ತಾ ಇದೆ, ತಾವು ಯಾರಿಗೆ ಓಟ್ ಹಾಕ್ತೀರಿ ಸರ್?
ತಾವು ನೋಡೋ ಒಳ್ಳೆ ವ್ಯಕ್ತಿಗಳು ನೋಡಾಕ್ಬೇಕಲ್ಲ ಸರ್, ಕೆಲಸ ಮಾಡಬೇಕು, ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗಬೇಕು. ಹಾಂ, ಸಂಸ್ಥೆ ಎಲ್ಲ ಒಬ್ಬರಿಗೆ ಅಂತಲ್ಲ, ಪ್ರತಿ ವರ್ಕರ್ಸ್ಗೂ ಒಂದು ಒಳ್ಳೇದಾಗಬೇಕು. ಯೂನಿಫಾರಮು, ಬಟ್ಟೆ ಅವೆಲ್ಲ ಕೊಡಬೇಕು. ಎಲ್ಲ ಕೆಲಸಗಳು, ಆಮೇಲೆ ಲೋನ್ಗಳೆಲ್ಲ ಮಾಡಿಸ್ಕೊಡ್ಬೇಕು. ಯಾರು ಏನು ಕಾಸು ತಗೊಳ್ಳಲ್ಲ, ಇವರೆಲ್ಲ ಸಂಸ್ಥೆಯಿಂದ ಮಾಡಿದ್ರೆ ಅದು ಒಳ್ಳೇದು ಒಳ್ಳೇದು.
ಇವಾಗ ಯಾರು ಓಟ್ ಹಾಕೋಣ ಅಂತ?
ಇವಾಗ ನೋಡ್ತೀವಿ ಸರ್, ಇವಾಗ ಆಯ್ಕೆ ಮಾಡಿ ಮಾಡ್ಕೊಂಡಿದಾರಲ್ಲ ಈ ತಂಡದವರು, ಸಾಮಾನ್ಯ ನೌಕರ ತಂಡದಿಂದ ಅವರು ವ್ಯಕ್ತಿ ನೋಡ್ತೀವಿ, ನಮಗೆ ಎಲ್ಲ ಪರಿಚಯ ಇದ್ದಾರೆ. ಅವ್ರ ಆಯ್ಕೆ ಮೇಲೆ ಮಿನಿಮಮ್ ಆರು ಓಟಿನೋ ಇರ್ತದೆ, ಆರು ಓಟಿ ಇರುತ್ತೆ, ಅದನ್ನು ನಾವು ಆಯ್ಕೆ ಮಾಡ್ಕೊಂಡು ಹಾಕ್ತೀವಿ ಸರ್.
ಸಾರಿಗೆ ಸಂಸ್ಥೆ ನೌಕರರ ಬಳಕೆದಾರರ ಸಂಘದಲ್ಲಿ ಈಗೇನು ಚುನಾವಣೆ ನಿಂತಿದ್ದಾರೆ ಸಾಮಾನ್ಯ ನೌಕರರ ತಂಡವಾಗಿ, ಪ್ರಣಾಳಿಕೆಯಲ್ಲಿ ಉತ್ತಮವಾದ ಅಂಶಗಳನ್ನ ಹಾಕಿದ್ದಾರೆ. ಇದು ಸರಳವಾಗಿದೆ ಮತ್ತು ಸರಳವಾಗಿ ಈಡೇರಿಸಬಹುದಾದಂಥ ಪ್ರಣಾಳಿಕೆ. ಹಾಗಾಗಿ ನನ್ನ ಅಮೂಲ್ಯವಾದ ಮತವನ್ನು ಈ ಸಾಮಾನ್ಯ ನೌಕರರ ತಂಡಕ್ಕೆ ನಾನು ಮತ ಚಲಾಯಿಸ್ತೀನಿ. ಎಲ್ಲ ನೌಕರರು ಸಹ ಈ ಸಾಮಾನ್ಯ ನೌಕರರ ತಂಡಕ್ಕೆ ಮತ ಚಲಾಯಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಏನು ಕಟ್ಟುಪಾಡುಗಳಿದೆ ಈ ಸಂಘದಲ್ಲಿ, ಅದನ್ನು ಸರಳೀಕರಣಗೊಳಿಸುವತ್ತ ಹೆಜ್ಜೆ ಹಾಕಲಿ ಅಂತೇಳಿ ನಾನು ಎಲ್ಲ ನೌಕರರಲ್ಲೂ ಕೇಳ್ಕೊತೀನಿ. ಕೆಲವು ಆಗ್ತಾರೆ, ಆಗೋದೇ ಇಲ್ಲ, ಅವು ಪ್ರಣಾಳಿಕೆಯಲ್ಲಿ ಈಡೇರ್ಸೋಕ್ಕಾಗಲ್ಲ. ಸುಮ್ಮನೆ ಏನೋ ಒಂದು ಆಸೆ ಆಮಿಷ ಒಡ್ಡ ರೀತಿಲಿ ಹಾಕ್ತಾರೆ ಪ್ರಣಾಳಿಕೆಯಲ್ಲಿ. ಇದು ನಾವು ಎಲ್ಲ ಓದಿದಾಗ ಪರವಾಗಿಲ್ಲ. ಇನ್ನೂ ಒಂದು ಕೆಲವೊಂದೆರಡು ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ. ಏನಪ್ಪ ಅಂದರೆ, ಈಗ ನಮ್ಮ ಒಂದು ಸಹಕಾರ ನೌಕರ ಬಳಕೆದಾರ ಸಹಕಾರ ಸಂಘದಲ್ಲಿ ನಾವು ಕಟ್ಟಿರೋ ಹಣ ನಾವು ಲೋನ್ ತಗೋಬೇಕು ಅಂದರೆ ಅದಕ್ಕೆ ಇನ್ನೊಬ್ಬರು ಶ್ಯೂರಿಟಿ ಕೊಡಬೇಕು.
ಯಾಕಂದ್ರೆ ನಾವು ಎಂಪ್ಲಾಯ್ಸ್ ಇಲ್ಲಿ ಸಂಸ್ಥೆಯಲ್ಲಿ, ನಾವೇನು ಹೊರಗುತ್ತಿಗೆ ಅಲ್ಲ, ಒಳಗುತ್ತಿಗೆ ಅಲ್ಲ, ಇಲ್ಲ ದಿನಗೂಲಿ ಅಲ್ಲ, ಕಾಯಂ ನೌಕರರು.
ಓಕೆ
ನಾವು ನಮ್ಮ ಒಂದು ಹಣ ತೊಗೊಳಕ್ಕೆ ಶ್ಯೂರಿಟಿ ಬೇಡ, ಅದನ್ನು ನೀವು ತೆಗೆದಾಕಿ ಅಂತ ಹೇಳಿದ್ದೀವಿ ಈ ತಂಡದವ್ರಿಗೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾಡ್ತೀವಿ, ಸರಳೀಕರಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೂ ಒಂದು ಸ್ವಲ್ಪ ಮೆಚ್ಚುಗೆ ಆಗಿದೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಎಲ್ಲ ನೌಕರರು ಏನು ಸಾಮಾನ್ಯ ನೌಕರ ತಂಡ ಇದೆ, ಇವ್ರಿಗೆ ತಮ್ಮ ಮತ ಚಲಾಯಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಶಾಂತಿನಗರ ಹೋಗೋಕ್ಕೆ ಒಂದೂವರೆ ಎರಡು ಗಂಟೆ ಬೇಕು ಬಸ್ ಹಿಡ್ಕೊಂಡು. ಹಾಗಾಗಿ ಈ ಆ್ಯಪ್ ಮುಖಾಂತರ ಮಾಡೋದ್ರಿಂದ ಸ್ವಲ್ಪ ಸಮಯನೂ ಉಳಿತಾಯ ಆಗುತ್ತೆ, ನೌಕರಿಗೂ ಅನುಕೂಲ ಆಗುತ್ತೆ. ಇದು ಒಳ್ಳೆಯ ಪ್ರಣಾಳಿಕೆಯಲ್ಲಿ ಹಾಕಿರೋದು, ಇದು ಒಳ್ಳೆಯದು ಇದು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.